ಹೊಡಿ ಶಾವ್ಗ್ಯಾಗ ಮಜ್ಜಿಗೆ. ಯವ್ವ ಯವ್ವ ಯವ್ವ, ನಮ್ಮ ಅಕ್ಕಗಳ ಕಡಿಗೆ ಲಾಸ್ಟ್ ಮ್ಯಾಚ್ ಗೆದ್ದು ಮರ್ಯಾದೆ ಉಳಿಸಿದ್ರ ನಮದ. ಆ ಐದು ಮ್ಯಾಚ್ ಸೋತಿದ್ರ ಕಂಟಿನ್ಯೂ. ನಾವು ನೋಡ್ರಿ, ಬರೇ ಹಿಸ್ಟ್ರಿ ಕ್ರಿಯೇಟ್ ಮಾಡ್ಲಾಕ ಹುಟ್ಟೇವಿ. ಆ ಐದು ಮ್ಯಾಚ್ ಸೋತ್ ಬಂದೇವಿ, ಆದ್ರ ಲಾಸ್ಟ್ ಮ್ಯಾಚ್ ಗೆದ್ದು ಪಾಪ ಮುಂಬೈದವ್ರ ಮುಂಬೈದವ್ರನ್ನ ಹೈರಾಣ ಹಾಕಿ ಬಿಟ್ಟೆವು. ಅವರು ನಮ್ಮ ಸಂಗಟ ಗೆದ್ದು ಫೈನಲ್ ಹೋಗ್ಬೇಕಂತ ಮಾಡಿದ್ರು. ಆದ್ರೆ ಏನ್ ಮಾಡ್ತಿ, ನಮ್ಮವ್ರು ಹೊಡೆದ್ ನೀವು ಇನ್ನ ಒಂದು ಮ್ಯಾಚ್ ಆಡೇ ಫೈನಲ್ ಹೋರ್ ಅಂತೇಳಿ ತಳದ ಕೆಡವು ಬಿಟ್ರೆ ಎರಡ್ ನಂಬರ್. ಆ ಇದು ನಮ್ ಆರ್ ಸಿ ಬಿ ಅವ್ರ ತಾಕತ್ತು. ಹೌದ್ರಿ ಕೊಹ್ಲಿ ಅಣ್ಣಾರ, ನಮಗ ಇದ್ರಲ್ಲಿ ಒಂಥರ ಸಂತೋಷ ಸಂಗೀತ. ಅಬ್ಬಬ್ಬಬ್ಬ, ಒಂದ್ ಟೀಮಿನ ಹೊಡೆದ ತಳಿ ಕೆಡಬೇಕಂದ್ರ ಆ ಆನಂದನೇ ಬ್ಯಾರೆ. ಆದ್ರೂ ಇರ್ಲಿ, ಮತ್ ಕಮ್ ಬ್ಯಾಕ್ ಮಾಡ್ತೇವ್ ನಾವು ಮುಂದಿನ ವರ್ಷ, ಬಿಡಂಗಿ ಇಲ್ಲ. ಮೊದಲ ನಾವು ಆರ್ ಸಿ ಬಿದವ್ರ ಅದೇವ. ಆರ್ ಸಿ ಬಿದವ್ರು ಯಾವಾಗ ಬೇಕಾದ್ರೂ ಕಮ್ ಬ್ಯಾಕ್ ಮಾಡ್ಬಹುದು ನಾವು. ಆ ಅಯ್ಯೋ ಗುರುವೇ, ನನ್ನ ಬ್ಯಾಟ ನನಗ ಮೋಸ ಮಾಡ್ತ್ರಿ ಕೊಹ್ಲಿ ಅಣ್ಣಾರ. ಒಟ್ಟ ನಡ್ಬರ್ಕ ರನ್ನ ಬಂದಿಲ್ಲ ನನ್ನ ಬ್ಯಾಟಿಲಿ. ಈಗ ನೋಡಿದ್ರ ಫೈನಲ್ ಒಳಗ ಫಿಫ್ಟಿ ಹೊಡೆದ್ ಬಿಟ್ನಿ. ಆ ಮೊದಲ ಆಡಿದ್ರ ಭಾರಿ ಆಕಿತ್ತು. ಏನ್ ಮಾಡಾಕ್ ಬರಂಗಿಲ್ರಿ, ಟೈಮ್ ಟೈಮ್ ಬೇಕಾಗ್ತದ ಎಲ್ಲಾರ್ಗಿ. ಆ ಇರ್ಲಿ, ನೋಡುನಂತ. ಕ್ಯಾಪ್ಟನ್ ಆಗಿ ಒಂದ್ ಐವತ್ತು ರನ್ ಹೊಡೆದ ಮ್ಯಾಚ್ ಗೆಲ್ಸೇವಿ. ನೋಡುನ್, ಮುಂದಿನ ವರ್ಷ ಕಮ್ ಬ್ಯಾಕ್ ಮಾಡೋಣ. ಐತಿಲ್ಲ, ಈಗ I P L ಮರ್ತು ಬಿಡೋಣ, ಸ್ವಲ್ಪ ಫೋಕಸ್ ಮಾಡೋಣ, ಫೋಕಸ್ I C C trophy ಬಗ್ಗೆ. ನಮ್ಮ ಹುಡುಗರು ಅಂತರೂ ಎಡ್ಡೆಡ್ ಎಡ್ಡೆಡ್ ಗೆಲ್ಲಲಾಕತ್ತಾರ ಒಂದೇ ವರ್ಷನಾಗ. ನಾವು ಗೆಲ್ಲಬೇಕೀಗ. ಹಲೋ ನನ್ನ ಪ್ರೀತಿಯ ಅಭಿಮಾನಿಗಳೇ, ನಿಮ್ಮ ಪ್ರೀತಿಯ ಪೆರಿ ಪೆರಿ ಲೇಡಿ ಬರ್ತೀನಿ ಮತ್ತೆ ಮುಂದಿನ ವರ್ಷ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್. ನಾವು ಗೊತ್ತೈತ್ಲ ನಿಮಗ, ಆ ಆರ್ ಸಿ ಬಿ ಟೀಮಿಗೆ ದೊಡ್ಡ ಆಪತ್ ಬಾಂಧವರು ಅಂತೇಳಿ. ನಮಗ ಮರಿಬೇಡ್ರಿ. ಮತ್ತೆ ಒಳ್ಳೆ ಬರುವಷ್ಟೊತ್ತಿಗೆ ಹೇಳ್ತೀನ. ಆ ನಮ್ಮ ಆಟ ಯಾವತ್ತಿದ್ರು ಹಿಂಗ ಇರ್ತದ. ಬಾಲಿಂಗ್ ಒಳಗಾಗಲಿ ಬ್ಯಾಟಿಂಗ್ ಒಳಗಾಗಲಿ ನಾವ ಕ್ವೀನ್. ಹಾ, ಆಯ್ತು ಬಿಡ್ರಿವ ಅಕ್ಕಗಳ. ಈಗ ನಿಮದ ಮರಿತೇವೆ, ಆದ್ರ ನೀವು ನಮಗ ಮರಿಬೇಡ್ರಿ, ನಮಗ ಸಪೋರ್ಟ್ ಮಾಡ್ರಿ. ನಾಳೆ ಇನ್ನೊಂದು ಸ್ವಲ್ಪ ದಿವಸ ಒಳಗ, ಕೆಲವೇ ದಿನಗಳಲ್ಲಿ ಚಾಲು ಆಗುದೈತಿ ನಮ್ಮದು ಮಹಾಯುದ್ಧ. ಸಪೋರ್ಟ್ ಮಾಡ್ರಿ. ಮತ್ತ ಹಂಗೆ ಹೇಳ್ತೀನ, ಅದ್ರಾಗ ಬೇರೆ ನಾ ಹೊಸದಾಗಿ ಕ್ಯಾಪ್ಟನ್ ಆಗಿನ ಆರ್ ಸಿ ಬಿಗೆ. ಸಿಕ್ಕಾಪಟ್ಟಿ ಪ್ರೆಷರ್ ಇರ್ತದ ನನ್ನ ಮೇಲೆ. ಸಪೋರ್ಟ್ ಮಾಡ್ರಿ ನನಗ.